ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನಿನ್ನೆ ದಿವಸ ಜಡಿ ಸ್ವಾಮಿಗಳನ್ನು ಕೂಡಿಕೊಂಡು ಗೋಕರ್ಣದಲ್ಲಿ ಮಾಡಿದಂಥ ಲೀಲೆಯನ್ನು ನೋಡೇವಿ. ಅಲ್ಲಿಂದ ಮುಂದೆ ಹೊರಟು ಸದ್ಗುರು ಸಿದ್ಧಾರೂಢರು ಏನು ಮಾಡ್ತಾರೋ ಅಂತಂದ್ರೆ, ಬಳಿಕ ಸಿದ್ಧನು ಕಾಡು ದಾಟುತ್ತ ಉಳುವಿ ಕ್ಷೇತ್ರವ ನೋಡಿ ನಡೆಯುತ್ತ ಒಳಿತು ಪಂಡರಪುರವ ಕಾಣುತ್ತ ದ್ವಾರಕೆಗೆ ನಡೆದ. ಪೊಳೆವ ದ್ವಾರಕಾನಾಥ ಮೂರ್ತಿಯ ಪಳಿಲನೆ ದರ್ಶನವ ಕೊಳ್ಳುತ್ತ ಬಳಿಕ ಹೊರ ಬರುತ್ತಲ್ಲಿ ವಿಪ್ರಂಗೆ ತತ್ವ ಬೋಧಿಸಿದ ಅಂತ. ಅಂದ್ರೆ ಸದ್ಗುರು ಸಿದ್ಧಾರೂಢರು ಗೋಕರ್ಣ ಕ್ಷೇತ್ರದಿಂದ ಹೊರಟು ಏನು ಮಾಡ್ತಾರೋ ಅಂತಂದ್ರೆ, ಕಾಡಿನ ಮಾರ್ಗವನ್ನು ತುಳಿತಾ ಉಳವಿ ಕ್ಷೇತ್ರಕ್ಕೆ ಬಂದು ಅಲ್ಲಿ ಉಳವಿ ಕ್ಷೇತ್ರವನ್ನು ನೋಡಿಕೊಂಡ ಹುಬ್ಬಳ್ಳಿ ಮಾರ್ಗದಿಂದ ಪಂಢರಪುರಕ್ಕೆ ಬರ್ತಾರೆ. ಪಂಢರಪುರಕ್ಕೆ ಬಂದ ಪಾಂಡುರಂಗನನ್ನು ನೋಡಿಕೊಂಡು ಕಲ್ಯಾಣ ಪಟ್ಟಣ ಮತ್ತು ಅನೇಕ ದೇವಾಲಯಗಳನ್ನು ನೋಡ್ತಾ ಏನು ಮಾಡ್ತಾರೋ ನಾಸಿಕಕ್ಕೆ ಬರ್ತಾರೆ. ನಾಸಿಕಕ್ಕೆ ಬಂದ ಅಲ್ಲಿ ಗೋದಾವರಿ ತೀರದೊಳಗೆ ಸ್ನಾನ ಮಾಡಿ ಭಿಕ್ಷೆಯನ್ನು ತಂದಂಥ ಅನ್ನವನ್ನು ಉಂಡ ಆ ಪಂಚವಟಿ ಗುಹೆಯ ನಾರಾಯಣನ ದರ್ಶನ ಮಾಡಿಕೊಂಡ ಅಲ್ಲಿಂದ ಏನು ಮಾಡ್ತಾರೋ ದ್ವಾರಕೆಗೆ ಬರ್ತಾರೆ. ಅಲ್ಲಿಯ ಗೋಮುಖ ತೀರ್ಥದಲ್ಲಿ ಸ್ನಾನ ಮಾಡಿ ಸಂಚರಿಸುತ್ತಾ ದ್ವಾರಕಾನಾಥನ ದರ್ಶನ ಮಾಡಿಕೊಂಡ ಗುಡಿ ಹೊರಗೆ ಬಂದಾಗ ಅಲ್ಲೊಬ್ಬ ವೈಷ್ಣವ ಯತಿ ಅವರಿಗೆ ಭೇಟಿಯಾಕಾನ. ಭೇಟಿಯಾಗಿ ಸಿದ್ಧರಿಗೆ ಪ್ರಶ್ನೆ ಮಾಡ್ತಾನೆ. ಏನಂತ ಮಾಡ್ತಾನೋ ಅಂತಂದ್ರೆ, ನೀವು ಜಗತ್ತನ್ನು ಮಾಯಾ ಕಾರ್ಯವೆಂದು ಹೇಳುತ್ತೀರಲ್ಲವೇ ಎಂದು ಪ್ರಶ್ನೆಯನ್ನು ಮಾಡಿದ. ಆವಾಗ ಸಿದ್ಧರು ಏನು ಮಾಡ್ತಾರೋ, ಹೌದು ಅಂತ ಹೇಳ್ತಾರೆ. ಆವಾಗ ಯತಿ ಹೇಳ್ತಾನ, ಹಂಗಾದ್ರೆ ಈ ಜಗತ್ತು ವ್ಯವಹಾರಿಕ ಅದನೋ ಏನು ಪ್ರತಿಭಾಸಿಕ ತೋರಿಕೆ ಅದನೋ ಅಂತ ಕೇಳಿದಾಗ ಸದ್ಗುರು ಹೇಳ್ತಾರೆ, ನೋಡಪ್ಪ, ಇದು ಸ್ವಪ್ನದಂತೆ ಆಭಾಸವಾಗೈತಿ. ಇದು ಏನೈತಿ ಜಗತ್ತಂದ್ರೆ ಸೃಷ್ಟಿ ಏನೈತಿ ಮನಸ್ಸಿನ ಮುಂದಿನ ಕಲ್ಪನೆ ಐತಿ ಅಂತೇಳಿ ತಿಳ್ಕೊಂಡ ಹೇಳ್ತಾರೆ. ಆವಾಗ ಈ ಒಂದು ಅರ್ಥವನ್ನು ಆ ಯತಿಯು ತಿಳ್ಕೊಂಡ ಏನು ಮಾಡ್ತಾನೋ ಅವ್ರಿಗೆ ನಮಸ್ಕಾರ ಮಾಡಿ ಇಬ್ಬರು ಕೂಡ ಆತ್ಮವಿದ್ಯಾ ಚರ್ಚೆಯನ್ನು ಸಂವಾದ ರೂಪದಲ್ಲಿ ಚರ್ಚೆ ಮಾಡಿ ಅಲ್ಲಿ ಏನು ಮಾಡ್ತಾರೋ ಅಂತಂದ್ರೆ, ಇಬ್ಬರು ಕೂಡ ಗುಡಿಯೊಳಗೆ ಕುಳಿತ ಊಟ ಮಾಡಿ ಏನು ಮಾಡ್ತಾರೋ ಅಲ್ಲಿಂದ ಮುಂದೆ ಹೊರಟು ಬರ್ತಾರೆ. ಎಲ್ಲಿಗೆ ಬರ್ತಾರೋ ಅಂತಂದ್ರೆ, ದ್ವಾರಕೆಯನ್ನು ತೊರೆದ ಕ್ಷೇತ್ರ ಕ್ಷೇತ್ರಗಳನ್ನು ನೋಡುತ್ತಾ ಕಾಶ್ಮೀರಕ್ಕೆ ಬರ್ತಾರೆ. ಕಾಶ್ಮೀರಕ್ಕೆ ಬಂದಾಗ ಬರೋಕ್ಕಿಂತ ಪೂರ್ವದೊಳಗೆ ಉಜ್ಜಯಿನಿ ಕಾಳಿಕಿ ಗುಡಿಯೊಳಗೆ ಹೋಗಿ ಏನು ಮಾಡ್ತಾರೋ ಆ ಕಾಳಿ ದೇವಿಯ ದರ್ಶನವನ್ನು ಪಡ್ಕೋತಾರೆ. ಪಡ್ಕೊಂಡು ಏನು ಮಾಡ್ತಾರೋ ಅಂತಂದ್ರೆ, ಅಲ್ಲಿ ಒಂದು ಸರೋವರ ಇರ್ತೈತಿ. ಆ ಸರೋವರದ ಪಕ್ಕದೊಳಗೆ ಕೋಟಿಲಿಂಗಗಳ ಸ್ಥಾಪನೆಯನ್ನು ಮಾಡಿರ್ತಾರೆ. ಆವಾಗ ಸಿದ್ಧಾರೂಢರಂತಾರು ಜನರಿಗೆ ದೇವತಾ ಬುದ್ಧಿಯನ್ನು ಹುಟ್ಟಿಸೋ ಸಲುವಾಗಿ ಈ ಲಿಂಗಗಳನ್ನು ಸ್ಥಾಪನೆ ಮಾಡ್ಯಾರು ಅಂತೇಳಿ ತಮ್ಮ ಮನಸ್ಸಿನೊಳಗೆ ಅಂದ್ಕೊಂಡು ಏನು ಮಾಡ್ತಾರೋ ಅಂತಂದ್ರೆ ಆ ಸರೋವರದ ದಂಡೆ ಮ್ಯಾಗ ಕುಂಡಿರ್ತಾರೆ. ಕುಂತಾಗ ಅಲ್ಲಿ ಏನಾಕತಿ ಅಂತಂದ್ರೆ ಒಬ್ಬವ ಮೀನುಗಳಿಗೆ ಅನ್ನವನ್ನು ಹಾಕಕ್ಕೆ ಬಂದಿರ್ತಾನೆ. ಅವ ಈ ಸದ್ಗುರುಗಳನ್ನು ನೋಡಿ ಇವನು ಪರಮಾತ್ಮ ಇರುವುದ ನಿಜ ಐತಿ, ಬ್ರಹ್ಮಜ್ಞಾನಿ ಇರುವುದ ನಿಜ ಐತಿ ಅಂತ ತಿಳ್ಕೊಂಡು ಏನು ಮಾಡ್ತಾನೋ, ತಾನು ತನ್ನಂಥ ಫಲಗಳನ್ನು ಸದ್ಗುರುಗಳ ಮುಂದೆ ಇಟ್ಟು ನಮಸ್ಕಾರ ಮಾಡ್ತಾನೆ. ಆವಾಗ ಆ ಸದ್ಗುರುಗಳು ತಮಗೆ ಎಷ್ಟು ಬೇಕೋ ಅಷ್ಟು ಊಟ ಮಾಡಿ ಉಳಿದದ್ದನ್ನು ಮೀನಕ್ಕೆ ಹಾಕ್ಲಿಕ್ಕೆ ಹೇಳಿ ಆಶೀರ್ವಾದ ಮುಂದೆ ಮಾಡಿ ಮುಂದೆ ಮಧುರಾಪುರಿಗೆ ಬರ್ತಾರೆ. ಅಲ್ಲಿ ರಾಮ ಮೂರ್ತಿ ದರ್ಶನ ಮಾಡ್ಕೊಂಡು ನನ್ನ ಆತ್ಮನ ಇಲ್ಲೇ ರಾಮನ ರೂಪದೊಳಗದಾನು ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾರೋ, ಅಲ್ಲಿಂದ ಮುಂದೆ ಗೋಕುಲಕ್ಕೆ ಬರ್ತಾರೆ. ಅಲ್ಲಿಂದ ಬೃಂದಾವನಕ್ಕೆ ಬರ್ತಾರೆ. ಅಲ್ಲೇ ಶ್ರೀಕೃಷ್ಣ ಪರಮಾತ್ಮ ಬಾಲಕನಿದ್ದಾಗ ಮಾಡಿದಂಥ ರಾಸಕ್ರೀಡೆಗಳ ಸ್ಥಳವನ್ನು ನೋಡಿಕೊಂಡು ಏನು ಮಾಡ್ತಾರೋ, ಕಾಡು ಗುಡ್ಡ ಮೇರು ಪರ್ವತಗಳನ್ನು ತುಳಿಯುತ್ತಾ ಹಸಿವು ಬಾಯಾರಿಕೆಗಳಿಗೆ ಅಳುಕದೆ ಅಂಜದೆ ಏನು ಮಾಡ್ತಾರೋ ಕಾಶ್ಮೀರಕ್ಕೆ ಬಂದ ತಲುಪ್ತಾರೆ. ಆ ಕಾಶ್ಮೀರದೊಳಗೆ ಈಗ ಹೋಗಿ ನೋಡ್ಲಾಗಿ ಅಲ್ಲೊಂದು ಗಣಪತಿ ವಿಘ್ನೇಶನ ದೇವಸ್ಥಾನ ಇರ್ತದೆ. ಆ ದೇವಸ್ಥಾನದೊಳಗೆ ಹೋಗಿ ಕೂಡ್ಬೇಕನ್ನುವಷ್ಟರಲ್ಲಿ ಅಲ್ಲಿ ಕೆಲವೊಂದು ಜ್ಯೋತಿಷ್ಯ ಪಂಡಿತರು ಏನು ಮಾಡ್ತಿರ್ತಾರೋ ಅಂದ್ರೆ ಜ್ಯೋತಿಷ್ಯದ ಬಗ್ಗೆ ಚರ್ಚೆಯನ್ನು ಮಾಡ್ತಿರ್ತಾರೆ. ಆವಾಗ ಸಿದ್ಧಾರೂಢರು ಅವ್ರ ಹತ್ರ ಹೋಗಿ ಕುಂತ ಸಿದ್ಧಾರೂಢರು ಅವ್ರಿಗೆ ಜ್ಯೋತಿಷ್ಯದ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಕೇಳಿದಾಗ ಆ ಪ್ರಶ್ನೆಗೆ ಉತ್ತರಗಳನ್ನು ಹೇಳುವಂಥ ಪಾಂಡಿತ್ಯ ಬುದ್ಧಿವಂತಿಕೆ ಆ ಜ್ಯೋತಿಷ್ಯರಲ್ಲಿ ಇರುವುದಿಲ್ಲ. ಅವಾಗ ಏನು ಮಾಡ್ತಾರೋ ಅಂತಂದ್ರೆ, ಇವ ಹೇಳೋದು ನೋಡಿದ್ರೆ ಹೆಚ್ಚಿನ ಒಂದು ಜ್ಞಾನ ಜ್ಯೋತಿಷ್ಯದೊಳಗೆ ಐತಿ ಅಂತ ತಿಳ್ಕೊಂಡ ಆ ಸಿದ್ಧಾರೂಢರಿಂದ ಜ್ಯೋತಿಷ್ಯದ ಎಲ್ಲ ಮರ್ಮವನ್ನು, ಪಂಚಾಂಗದ ಎಲ್ಲ ಸ್ಥಿತಿಗಳನ್ನು, ಮುಹೂರ್ತಗಳನ್ನು, ಚಂದ್ರ ಗ್ರಹಣ ಸೂರ್ಯಗ್ರಹಣ ಹೆಂಗಕ್ಕವು ಅಂತೇಳಿ ಇವೆಲ್ಲ ತಿಳ್ಕೊಂಡ ಅವ್ರಿಗೆ ಏನು ಮಾಡ್ತಾರೋ ಅಲ್ಲೇ ಅವ್ರಿಗೆ ಮೃಷ್ಟಾನ್ನ ಭೋಜನವನ್ನು ಮಾಡಿಸ್ತಾರೆ. ಮಾಡಿಸಿದ ಮೇಲೆ ಸಿದ್ಧಾರೂಢರು ಅವ್ರು ಕೇಳ್ತಾರೆ ಏನಂತಂದ್ರೆ, ನೋಡ್ರಪ್ಪ, ನೀವು ಬ್ರಾಹ್ಮಣರದಿರಿ, ಬ್ರಾಹ್ಮಣರಿದ್ಕೊಂಡ ಬ್ರಹ್ಮವಿದ್ಯಾನ ಕಲಿಯೋದು ಬಿಟ್ಟು ನೀವು ಈ ಹೊಟ್ಟೆಪಾಡಿಗೋಸ್ಕರ ಈ ಜ್ಯೋತಿಷ್ಯ ಹೇಳೋದನ್ನು ಪಂಚಾಂಗ ಹೇಳೋದನ್ನು ಕಲಿತ ನಿಮ್ಮ ಜೀವನ ವ್ಯರ್ಥ ಮಾಡ್ಕೊಳಕತ್ತೀರಿ. ನೀವು ಎಲ್ಲಿಂದ ಬಂದಿರಿ, ಎದಕ್ಕೆ ಬಂದಿರಿ ಅನ್ನೋದು ಏನಾರು ಸ್ವಲ್ಪ ವಿಚಾರ ಮಾಡಿರೇನ ನೀವು ಈ ಜೀವನದೊಳಗೆ ಅಂತೇಳಿ ಅವ್ರಿಗೆ ಕೇಳ್ತಾರೆ. ಕೇಳಿದಾಗ ಆ ಪಂಡಿತರಂತಾರು, ಇಷ್ಟೆಲ್ಲ ತಿಳುವಳಿಕೆ ಇರುವಂಥ ಈ ಸದ್ಗುರು ಏನಪ್ಪ ಅಂತಂದ್ರೆ ಇವ ಬ್ರಹ್ಮಜ್ಞಾನಿ ಇರ್ಬೇಕು ಅಂತ ತಿಳ್ಕೊಂಡು ಏನು ಮಾಡ್ತಾರೋ, ಹಂಗಾದ್ರೆ ಅದರ ವಿವರ ನಿಮಗೆ ಹೇಳ್ರಿ ಅಂತೇಳಿ ತಿಳ್ಕೊಂಡು ಹೇಳಿದಾಗ, ನೀವು ಬ್ರಾಹ್ಮಣರಿದ್ರಪ್ಪ, ಬ್ರಹ್ಮವಿದ್ಯೆ ಕಲಿಬೇಕು, ಬ್ರಹ್ಮಜ್ಞಾನ ಮಾಡ್ಕೊಳ್ಬೇಕು. ಈ ಜೀವನದೊಳಗೆ ಇದು ಇರುವ 84 ಲಕ್ಷ ಜೀವರಾಶಿಯೊಳಗೂ ಕಡಿ ಜನ್ಮ ಐತಿ. ಈ ಜನ್ಮ ಯಾಕೆ ಬಂದೈತಿ ನಮಗಂತಂದ್ರೆ, ನಾವು ಬ್ರಹ್ಮಜ್ಞಾನವನ್ನು ತಿಳ್ಕೊಂಡ, ಜ್ಞಾನ ಪಡ್ಕೊಂಡ ಮುಕ್ತಿ ಹೊಂದೋ ಸಲುವಾಗಿ ನಮ್ಗೆ ಈ ಜನ್ಮ, ಮಾನವ ಜನ್ಮ ಬಂದೈತಿ ಅಂತೇಳಿ ತಿಳ್ಕೊಂಡು ಹೇಳಿ ಅವರಿಗೆ ತತ್ವಮಸಿ ಮಹಾವಾಕ್ಯವನ್ನು ಸಂಪೂರ್ಣವಾಗಿ ಶ್ರವಣ ಮನನ ನಿಧಿಧ್ಯಾಸಗಳನ್ನು ಗೈದರೆ ಮುಕ್ತಿ ಆಗ್ತೀರಿ ಅಂತೇಳಿ ತಿಳ್ಕೊಂಡ ಹೇಳ್ತಾರೆ. ಇಷ್ಟೆಲ್ಲ ಹೇಳಿದಾಗ ಅವರು ಜೋಯಿಸರು ತಮ್ಮ ಪಂಚಾಂಗದ ಪ್ರಕಾರ ಗಣಿತ ಹಾಕಿ ನೋಡ್ತಾರೋ, ಲೆಕ್ಕ ಹಾಕಿ ನೋಡ್ತಾರೋ. ಹೆಂಗಂತಂದ್ರೆ, ಹಿಂದೆ ಭವಿಷ್ಯತ್ ಪುರಾಣದೊಳಗೆ ಕಲಿಯುಗ 5000 ವರ್ಷ ಆದಮೇಲೆ ಅಧರ್ಮ ಹುಟ್ಟತೈತಿ. ಆವಾಗ ಪರಮಾತ್ಮನ ಸ್ವತಃ ಏನು ಮಾಡ್ತಾನೋ, ಮನುಷ್ಯ ರೂಪವನ್ನು ತಾಳಿ ಬಂದು ಜಗತ್ತು ಉದ್ಧಾರ ಮಾಡ್ತಾನೋ ಅಂತೇಳಿ ಆ ಭವಿಷ್ಯತ್ ಪುರಾಣದೊಳಗೆ ಬರೆದಿರ್ತಾರೆ. ಅದನ್ನು ಅವರು ಗಣಿತ ಲೆಕ್ಕ ಹಾಕಿ ನೋಡಿದಾಗ ಸರಿಯಾಗಿ 5000 ವರ್ಷ ನಡೀತಿರ್ತಾವೆ. ಅವಾಗ ಅವ್ರು ಏನು ಮಾಡ್ತಾರೆ ಅಂದ್ರೆ, ಸ್ವತಃ ವಿಷ್ಣು ಪರಮಾತ್ಮನೇ ಇಲ್ಲಿ ಅವತಾರ ಮಾಡಿ ಬಂದಾನು ಅಂತ ತಿಳ್ಕೊಂಡ ಸಿದ್ಧಾರೂಢ ಸದ್ಗುರುಗಳನ್ನು ಏನು ಮಾಡ್ತಾರೋ, 2 ತಿಂಗಳ ತನಕ ತಮ್ಮಂತೇಳಿ ಇರಿಸ್ಕೊಂಡ ಅವರಿಂದ ತೈತ್ತರೀಯ ಉಪನಿಷತ್ತಿನ ತತ್ವವನ್ನು ತಿಳ್ಕೊತಾರೋ. ತಿಳ್ಕೊಂಡು ಮುಂದೆ ಏನು ಮಾಡ್ತಾರೋ, ಅವರಿಗೆ ಹೊರಡಲಿಕ್ಕೆ ಅಪ್ಪಣೆಯನ್ನು ಕೊಟ್ಟು ನಮಸ್ಕಾರ ಮಾಡಿ ಅವ್ರನ್ನ ಬೀಳ್ಕೊಡ್ತಾರೆ. ಮುಂದೆ ಕಾಶ್ಮೀರದಿಂದ ಬೀಳ್ಕೊಂಡಂಥ ಸದ್ಗುರುಗಳು ಏನು ಮಾಡ್ತಾರೆ ಅಂತಂದ್ರೆ, ನೇರವಾಗಿ ಪಂಜಾಬಕ್ಕೆ ಬರ್ತಾರೆ. ಪಂಜಾಬಕ್ಕೆ ಬಂದಾಗ ಅಲ್ಲೊಬ್ಬ ಚರಕ ಮುನಿ ಸಂಪ್ರದಾಯದ ವೈದ್ಯ ಅವ್ರಿಗೆ ಭೇಟಿ ಆಕಾನ. ಅಂದ್ರೆ ಆಯುರ್ವೇದ ವೈದ್ಯ ಭೇಟಿ ಆಕಾನ. ಆ ವೈದ್ಯ ಭೇಟಿ ಆದಾಗ ಆ ವೈದ್ಯನಿಗೆ ಕೆಲವೊಂದು ವೈದ್ಯಶಾಸ್ತ್ರದ ಬಗ್ಗೆ ಕೇಳಿದಾಗ, ಸಿದ್ಧಾರೂಢರು ಪ್ರಶ್ನೆ ಕೇಳಿದಾಗ ಅವನಿಗೆ ಅದು ಅಷ್ಟೊಂದು ಆಳವಾದ ಅಧ್ಯಯನ ಆತನಿಗೆ ಇರುವುದಿಲ್ಲ. ಆವಾಗ ಆ ವೈದ್ಯ ಏನು ಮಾಡ್ತಾನೋ ಅಂತಂದ್ರೆ, ನೀವ ಸದ್ಗುರುಗಳಿದ್ದೀರಿ, ನಿಮ್ಗೆ ಆ ವೈದ್ಯಶಾಸ್ತ್ರದೊಳಗೆ ಇದ್ದಂಥ ಒಂದು ಮಾಹಿತಿಯನ್ನು ನನಗೆ ತಿಳಿಸ್ಕೊಡ್ರಿ ಅಂತೇಳಿ ಹೇಳಿದಾಗ, ಆವಾಗ ಸಿದ್ಧಾರೂಢರು ಏನು ಮಾಡ್ತಾರೋ, ವೈದ್ಯಶಾಸ್ತ್ರದ ತಳದಿಂದ ಬುಡದವರೆಗೂ ಸವಿಸ್ತಾರವಾಗಿ ಅವನಿಗೆ ಆ ವೈದ್ಯಶಾಸ್ತ್ರವನ್ನು, ರೋಗ ಕಂಡು ಹಿಡಿಯುವ ಬಗ್ಗೆ, ನಾಡಿ ಜ್ಞಾನದ ಬಗ್ಗೆ, ಯಾವ್ಯಾವ ರೀತಿ ಔಷಧಿಗಳನ್ನು ಕೊಡೋ ಬಗ್ಗೆ ಅನ್ನುವಂಥದ್ದನ್ನು ಎಲ್ಲದನ್ನು ಸವಿಸ್ತಾರವಾಗಿ ತಿಳಿಸಿ ಅವನಿಂದ ಬೀಳ್ಕೊಟ್ಟು ಏನು ಎಲ್ಲಿ ಬರ್ತಾರೋ, ಅಮೃತ್ಸರಕ್ಕೆ ಬರ್ತಾರೆ. ಅಮೃತ್ಸರಕ್ಕೆ ಬಂದು ಏನು ಮಾಡ್ತಾರೋ ಅಂತಂದ್ರೆ, ಅಲ್ಲೇ ನಾನಕ್ ಶಹ ಅಂತೇಳಿ ಒಂದು ಸಿಖ್ಖರ ಮಠ ಇರ್ತೈತಿ. ಆ ಮಠದೊಳಗೆ ಹೋಗಿ ಏನು ಮಾಡ್ತಾರೆ ಅಂದ್ರೆ, ನಾನಕರು ಬರೆದಂಥ ಏನು ಗ್ರಂಥವನ್ನು ಓದಿ ನೋಡಿ ಆ ಜನರಿಗೆ ಹೇಳ್ತಾರೋ, ನಿಮ್ಮ ಶಾಸ್ತ್ರದೊಳಗೆ, ಗುರುನಾನಕರು ಬರೆದಂಥ ಶಾಸ್ತ್ರದೊಳಗೆ ಓಂಕಾರ ಉಪಾಸನೆನ ಭಾಳ ಮುಖ್ಯ ಆಗೈತಿ, ಅದಕ್ಕೆ ನೀವು ಭಕ್ತಿಯಿಂದ ಯಾವಾಗಲೂ ಉಪಾಸನೆ ಮಾಡಿರಿ ಅಂತೇಳಿ ತಿಳ್ಕೊಂಡು ಹೇಳಿ ಅಲ್ಲಿಂದ ಹೊರಟ ಸಾರಂಗಪುರಕ್ಕೆ ಬರ್ತಾರೆ. ಕುರುಕ್ಷೇತ್ರ, ಹರಿದ್ವಾರ ನೋಡಿಕೊಂಡು ಬದ್ರಿಕಾಶ್ರಮದ ನಾರಾಯಣನ ಹಾಗೂ ಕೇದಾರೇಶ್ವರನ ದರ್ಶನ ಮಾಡ್ಕೋತಾರೆ. ಮಾಡ್ಕೊಂಡು ಮುಂದೆ ಏನು ಮಾಡ್ತಾರೆ ಅಂತಂದ್ರೆ, ಅಲ್ಲಿಂದ ಮುಂದೆ ಮತ್ತೆ ಪ್ರಯಾಣ ಬೆಳೆಸಿ ಒಂದು ಮರದಡಿಯೊಳಗೆ ಮಲಗಿಕೊಂಡಾಗ, ವಿಶ್ರಾಂತಿಯನ್ನು ಹೊಂದುವಾಗ ಅಲ್ಲಿ ಒಬ್ಬ ಸಾಧು, ಶಿವಾನಂದ ಅಂತಕ್ಕಂಥ ಒಬ್ಬ ಸಾಧು ಬಂದ ಏನು ಮಾಡ್ತಾನು ಅಂತಂದ್ರೆ, ಸಿದ್ಧಾರೂಢರು ಮಕ್ಕೊಂಡದ್ದನ್ನು ನೋಡಿ ಇವರು ಶವಾಸನದಿಂದ ಯೋಗ ಸಾಧನ ಮಾಡ್ತಿರ್ಬೇಕಂತ ತಿಳ್ಕೊಂಡು ಅವರನ್ನು ಕೈಯಿಂದ ಮುಟ್ಟಿ ಮಾತಾಡಿಸ್ತಾರೆ. ಆವಾಗ ಸಿದ್ಧಾರೂಢರು ಕಣ್ ತೆರೆದು ನೋಡಿದಾಗ ಆ ಶಿವಾನಂದ ಕೇಳ್ತಾನು, ನೀವು ಯಾವ ಆಸನದೊಳಗದೀರಿ ಅಂತ ಕೇಳ್ತಾನೆ. ಆವಾಗ ಸಿದ್ಧರು ಹೇಳ್ತಾರೆ, ನೀ ಯಾವ ಆಸನದಾಗದಿ ಹೇಳಪ್ಪ ಮೊದಲು ಅಂತ ಅವ್ರು ಕೇಳ್ತಾರೆ. ಆವಾಗ ನಾ ಸ್ತಂಭಾಸನದೊಳಗದೇನಿ ಅಂತೇಳಿ ಆ ಶಿವಾನಂದ ಹೇಳ್ತಾನೆ. ಆವಾಗ ಸಿದ್ಧಾರೂಢರು ಏನು ಹೇಳ್ತಾನಂದ್ರೆ, ಮೂಲ ಮಾಯೆ ಕಾರ್ಯವಾದಂಥ ಶರೀರವೇ ತಾ ಅಂತ ಯಾವ ತಿಳ್ಕೊಂಡಾನಲ್ಲ ಅವಾಗ ಆಸನಗಳು ಸಲ್ತಾವು, ಆ ಆಸನಗಳು ಅವಾಗ ಮಾಡಲಿಕ್ಕೆ ಹಸ್ತತಿ. ಆದ್ರೆ ನಾನು ಜೀವಲ್ಲ, ನಾನು ಪರಮಾತ್ಮದನಿ, ನಾನು ಬ್ರಹ್ಮದೊಳಗೆ ಐಕ್ಯ ಅಣಗೇನಿ ಅಂತೇಳಂತ ಯಾರು ತಿಳ್ಕೊಂಡಿರ್ತಾರೋ, ಯಾರು ಅದನ್ನು ದೃಢವಾಗಿ ನಂಬಿರ್ತಾರೋ ಅಂಥವ್ರಿಗೆ ಆಸನಗಳ ಅಗತ್ಯ ಇಲ್ಲಪ್ಪ ಅಂತೇಳಿ ಏನು ಮಾಡ್ತಾರೋ ಸಿದ್ಧಾರೂಢರು ಆತನಿಗೆ ಬೋಧೆಯನ್ನು ಮಾಡಿ ಮುಂದೆ ಆ ಬೋಧೆಯನ್ನು ಕೇಳಿದಂಥ ಶಿವಾನಂದ ತಾ ಭಿಕ್ಷೆ ಬೇಡಿ ತಂದಂಥ ಅನ್ನವನ್ನು ಸಿದ್ಧಾರೂಢರು ಕೂಡ ಊಟ ಮಾಡಿ ತೃಪ್ತಿಯಾಗಿ ಆವ ಶಿವಾನಂದ ಹೊರಟು ಹೋಗ್ತಾನೆ. ಮುಂದೆ ಅಲ್ಲಿಂದ ಸಿದ್ಧಾರೂಢರು ಏನು ಮಾಡ್ತಾರೋ ಅಂತಂದ್ರೆ ತುಂಗಪಾಣಿ ಲಿಂಗವನ್ನು ನೋಡಿ ಅಲ್ಲಿಂದ ಮುಂದೆ ಸಾಗುವಾಗ ಅಲ್ಲಿ ಒಬ್ಬ ವಿಪ್ರ ಆತ್ಮಹತ್ಯೆ ಮಾಡ್ಕೋತಿರ್ತಾನೆ. ಆವಾಗ ಸಿದ್ಧಾರೂಢರು ನೋಡಿ, ಯಾಕಪ್ಪ ಯಾಕೆ ಆತ್ಮಹತ್ಯೆ ಮಾಡ್ಕೊಳಕತ್ತಿ ನೀನು, ಅಂಥದ್ದೇನು ಬಂದತ್ತು ನಿನಗಂತೇಳಿ ಕೇಳಿದಾಗ ಆ ಹೇಳ್ತಾನೆ, ಆ ವಿಪ್ರ ಹೇಳ್ತಾನೆ, ಏನ್ರಿ ಸಾಧುಗಳ, ನನಗೆ 3 ವರ್ಷದಿಂದ ಪದೇ ಪದೇ ಹಗಲೆಲ್ಲ ಜ್ವರ ಬರಕತ್ತಾವು, ಹೀಗಾಗಿ ನನ್ನ ಶರೀರದಾಗ ಈ ಚರ್ಮ ಎಲುಬು ತೊಗಲು ಎರಡೇ ಉಳ್ದಾವು, ಅನ್ನ ನೀರು ಸಹಿತ ಹೋಗವಲ್ದು, ಅದಕ್ಕೆ ನಾನು ನನ್ನ ಜೋಪಾನ ಮಾಡೋಕ್ಕಾಗದಕ್ಕೆ ನನ್ನ ಹೆಂಡರು ಮಕ್ಕಳು ನನ್ನ ಬಂಧು ಬಳಗದವರೆಲ್ಲರೂ ಹೊರಗೆ ಹಾಕ್ಯಾರು, ಅದಕ್ಕಿನ್ನ ನಾನು ಬದುಕೋದು ಉಪಯೋಗ ಇಲ್ಲ ಅಂತ ತಿಳ್ಕೊಂಡು ಇಲ್ಲೇ ನೇಣು ಹಾಕ್ಕೊಂಡು ಸಾಯಕತ್ತೇನಿ ಅಂತ ಹೇಳ್ತಾರೆ. ಆವಾಗ ಅವರು ಸಿದ್ಧಾರೂಢರು ಹೇಳ್ತಾರೆ, ಏನು ಹುಚ್ಚಪ್ಪದೀಪ ನೀನು, ಪರಮಾತ್ಮ ಈ ಶರೀರ ಎದಕ್ಕೆ ಕೊಟ್ಟನಪ್ಪ ಅಂತಂದ್ರೆ ಮುಕ್ತಿ ಹೊಂದಕ್ಕೆ ಕೊಟ್ಟಾನ ನಮಗೆ. ಇಂಥ ನರದೇಹವನ್ನು ಧರಿಸಿ ಬಂದಂಥ ನೀನು ಅದರಾಗ ಬ್ರಾಹ್ಮಣಾಗಿ ಹುಟ್ಟಿ ಅದನ್ನು ನೀನು ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪಲ್ಲೇನಪ್ಪ, ಇದ್ರಾಗ ಏನು ಸಾಧಿಸ್ದಂಗೆ ಆಕತ್ ನೀನು ಅಂತೇಳಿ ಹೇಳಿ ಎಲ್ಲ ಔಷಧಿಗಳು ನಿನಗೆ ನಾಟಿಲ್ಲ ಅಂದ್ರೂ ಅದಕ್ಕೆ ಮಿಗಿಲಾಗಿ ಓಂ ನಮಃ ಶಿವಾಯ ಅಂತಕ್ಕಂಥ ಪಂಚಾಕ್ಷರಿ ಮಂತ್ರ ಐತಿ. ಆ ಮಂತ್ರನ ನೀ ಶುದ್ಧ ಮನದಿಂದ ಉಚ್ಚಾರ ಮಾಡಿದ್ರೆ ನಿನ್ನ ರೋಗ ಹೊಕ್ಕತಿ ಅಂತ ತಿಳ್ಕೊಂಡು ಅವನಿಗೆ ಆ ಪಂಚಾಕ್ಷರಿ ಮಂತ್ರವನ್ನು ಉಪದೇಶ ಮಾಡಿ ಏನು ಮಾಡ್ತಾರೋ, ಆಶೀರ್ವಾದ ಮಾಡ್ತಾರೋ. ಆವಾಗ ಆ ಬ್ರಾಹ್ಮಣ ಏನು ಮಾಡ್ತಾನೋ ಅಂದ್ರೆ, ಸದ್ಗುರುಗಳು ಉಪದೇಶ ಮಾಡಿದ್ದೇ ತಡ ಆ ಶಿವಮಂತ್ರವನ್ನು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತೇಳಿ ಏನು ಮಾಡ್ತಾನೋ, ಜಪ ಮಾಡೋಕೆ ಪ್ರಾರಂಭ ಆಕಾನೋ. ಆವಾಗ ಏನಾಕತಿ ಅಂತಂದ್ರೆ ಅವನ ಶರೀರ ತಣ್ಣಗಾಗಿ ಅವನಲ್ಲಿ ಚೈತನ್ಯ ಶಕ್ತಿ ಬರ್ತೈತಿ. ಆವಾಗ ಅವ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಏನು ಮಾಡ್ತಾನೋ ಅಂತಂದ್ರೆ, ನಿಮ್ಮಿಂದ ನಾ ಧನ್ಯಾಗೇನಿ, ನನ್ನ ಜ್ವರ ಕಳೆದು ನನ್ನ ಪಾವನಗೊಳಿಸಿರಿ, ನಾ ಇನ್ನು ಪ್ರತಿದಿನಾನು ತಪ್ಪದಂಗೆ ಈ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡ್ತೀನಿ ಅಂತ ಹೇಳ್ತಾನೆ. ಇಷ್ಟು ದಿವಸ ನಾನು ಒಂದು ದೇವಸ್ಥಾನಕ್ಕೂ ಹೋಗಲಿಲ್ಲ, ಒಬ್ಬ ದೇವರಿಗೂ ನಮಸ್ಕಾರ ಮಾಡಿಲ್ಲ, ಸಾಧು ಸಜ್ಜನರ ಸಂಘ ಮಾಡಲಿಲ್ಲ, ಸ್ತ್ರೀಯನ್ನು ದೇವರೆಂದು ನಾನು ಅವ್ರ ಕೂಡ ಸಂಘ ಮಾಡಿ ನಾನು ಶರೀರ ಕೆಡಿಸ್ಕೊಂಡಿದ್ನಿ. ಇವತ್ತು ನಾನು ನಿಮ್ಮಿಂದ ಉದ್ಧಾರ ಆಗೇನಿ, ಅದಕ್ಕೆ ನಾನು ನಿಮ್ಮ ಜೊತೆ ಬರ್ತೇನೆ ಅಂತ. ಆವಾಗ ಆರೂಢ್ರು ಅಂತಾರು, ನನ್ನ ಜೊತೆಗೆ ಕ್ಷೇತ್ರ ಪರ್ಯಟನೆ ಮಾಡೋದ್ರಿಂದ ನಿನಗೆ ಯಾವುದೂ ಲಾಭ ಇಲ್ಲಪ್ಪ, ಇದನ್ನು ತಿರುಗೋದ್ರಿಂದನೂ ಏನಾಗೋದಿಲ್ಲ, ಮುಕ್ತಿ ಸಿಗೋದಿಲ್ಲ. ನಾನು ಜನರಿಗೆ ಪಂಚಾಕ್ಷರಿ ಮಂತ್ರ ಬೋಧ ಮಾಡೋ ಸಲುವಾಗಿ ಜನರನ್ನು ಎಚ್ಚರಗೊಳಿಸ್ಬೇಕನ್ನೋ ಉದ್ದೇಶ ಇಟ್ಕೊಂಡ ಈ ಕ್ಷೇತ್ರಗಳನ್ನ ಪರ್ಯಟನೆ ಮಾಡಾಕತ್ತೇನಲ್ಲ ಹೊರತಾಗಿ, ತಿರ್ಗಾಕತ್ತೇನಲ್ಲ ಹೊರತಾಗಿ, ಇದರಿಂದ ಪಾರಮಾರ್ಥದ ಒಂದು ಇದು ಆಗೋದಿಲ್ಲ. ನೀನು ಏನು ಮಾಡು ಅಂತಂದ್ರೆ, ಇದ್ದಲ್ಲೇ ನಿನ್ನ ಮನೆಗೆ ಹೋಗು, ನಿನ್ನ ಮನೆಯೊಳಗೆ ಇದ್ಕೊಂಡನ ನೀ ಏನು ಮಾಡು, ಸಂಸಾರವನ್ನು ತ್ಯಾಗ ಮಾಡಿ ಮನಸ್ಸನ್ನು ಹರಿಭಜನೆಯೊಳಗೆ ನಿಲ್ಲಿಸು ಅಂಥೇಳಿ ಆತನಿಗೆ ಆಶೀರ್ವಾದ ಮಾಡಿ, ಯಾರಾದರೂ ನಿನ್ನ ಬೈದ್ರೆ ಅಥವಾ ನಿನ್ನ ಮೈ ಮೇಲೆ ಬಂದ್ರೆ, ಅವರು ಕಠೋರವಾದಂಥ ಶಬ್ದಗಳನ್ನು ನುಡಿದ್ರೆ, ನನ್ನ ಕರ್ಮ ಕಳ್ಯಾಕ ಅವರು ನನ್ನ ಬೇಯಾಕತ್ತಾರು ಅಂತೇಳಿ ತಿಳ್ಕೊಂಡ ಶಾಂತನಾಗಿ ಮೌನದಿಂದ ನೀ ಏನು ಮಾಡು, ಎಲ್ಲರ ಪ್ರೇಮವನ್ನು ಗಳಿಸು, ಸತತವಾಗಿ ಸತ್ಸಂಗದೊಳಗಿರು, ಸದ್ಗುರು ವಾಸದೊಳಗಿರು ಅಂತೇಳಿ ತಿಳ್ಕೊಂಡ ಆತನಿಗೆ ಹೇಳಿದಾಗ ಆ ಬ್ರಾಹ್ಮಣ ಏನು ಮಾಡ್ತಾನೋ, ಸದ್ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದ ಏನು ಮಾಡ್ತಾನೋ, ಹೊರಟು ಹೋಗ್ತಾನೆ. ಆಮೇಲೆ ಸಿದ್ಧಾರೂಢರು ಕೇದಾರಘಟ್ಟವನ್ನು ಇಳಿದ ಕಾರ ನಾನಾ ಪರ್ವತಗಳನ್ನು ದಾಟಿ ಕಾಶಿಗೆ ಬರ್ತಾರು ಅನ್ನುವಲ್ಲಿಗೆ ಇವತ್ತಿನ ಪ್ರವಚನವನ್ನು ಮುಕ್ತಾಯಗೊಳಿಸೋನು. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೇ ಶಿವ, ಹರ ಹರ ಮಹಾದೇವ. ಸದ್ಗುರು ಸಿದ್ಧಾರೂಢ ಮಹಾರಾಜ್ ಕಿ ಜೈ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.